ಮಲ್ಲಿ, ಮುತ್ತೈದೆಯರ್ನೆಲ್ಲನ ಕರ್ದ್ ಬರೋಗು ಅಂತ ಕಳ್ಸಿದ್ನಲ್ಲಮ್ಮ, ಕರ್ದ್ ಬಂದೆ. ಆ ಗುಂಡಜ್ಜಿ, ಲಸ್ಮಕ್ಕ, ಭಾಗ್ಯಮ್ಮ ಎಲ್ಲರನ್ನು ಕರ್ದ್ ಬರಕ್ಕಿಲ್ವೇನಮ್ಮ ಭತ್ತ ಪೂಜೆ ಮಾಡಕ್ಕೆ? ಕರ್ದ್ ಬಂದಿದ್ದೀನಿ ಅಜ್ಜಿ, ಈಗ ಬರ್ತಾರೆ ಇರು ಸ್ವಲ್ಪ ಹೊತ್ತು. ಒಂದ್ ಸ್ವಲ್ಪ ಹೊತ್ತು ಅಡ್ಗೆ ಮಾಡ್ತಾ ಇದೀವಿ, ಬರ್ತೀವಿ, ಹಿಂಗ್ ನಡಿ ಮಲ್ಲಿ ಅಂತನ ಹೇಳಿದ್ರು, ಬರ್ತಾರೆ ಇರು ಎಲ್ರು. ಹೌದಾ, ಸರಿ ಆಯ್ತು, ಅವ್ರು ಬಂದ್ಮೇಲೆನೆ ಪೂಜೆ ಮಾಡೋಣ ತಗ. ಅಜ್ಜಿ, ಈ ಕಮಲಾನು ದೇವತೆನೂ ಬರ್ಲಿಲ್ವಾ? ನಮ್ಮ ಮನೆಗೆ ಹೋಗಿದ್ರಲ್ಲ, ಆ ಅತ್ತೆನೂ ಮತ್ತೆ ನೇತ್ರನ ಕರ್ದ್ ಬರ್ತೀವಿ ಸೀರೆ ಕೊಟ್ಟು ಅಂತನ, ಅಲ್ಲಿ ಏನಾಯ್ತೋ ಏನೋ. ಹ್ಞೂ, ಹೋಗಿದಾರಮ್ಮ, ಏನಾಗೈತೋ, ಬರ್ತಾರೆ ಇರು, ಅವ್ರು ಬಂದ್ಬಿಡ್ಲಿ. ಹ್ಞೂ, ಒಂದೇ ಸಲ ಪೂಜೆ ಮಾಡೋಣ. ಓ, ಬಂದ್ರು. ಅತ್ತೆ, ಕಮಲಾ, ಏನಂತು ನಮ್ಮತ್ತೆ? ಏನಂತಾರಮ್ಮ, ಎಲ್ಲಾರ್ಗೂ ಗೊತ್ತಿದ್ದೆ ತಾನೆ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿದ್ರು ನಿಮ್ಮ ಅತ್ತೇನು ನೇತ್ರನು. ನಾವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಲಿಲ್ಲ. ಹಾ, ಹಂಗೆ ಸೀರೆ ಕೊಡೋಣ ಅಂತ ಹೋದ್ವಿ, ಬೇಡ ಅಂತಂತು ನಿಮ್ಮ ಅತ್ತೆ. ತಿರ್ಗಾ ಹಾ ಅತ್ತೆ ಬಂತಲ್ಲ ನಮ್ಮತ್ತೆ ತಿಮ್ಮಜ್ಜಿ, ಹಾವಜ್ಜಿ ಬಂದು ಬೈದು ಸೀರೆನ ಕೊಟ್ಟು ಕಳಿಸ್ತು. ಸರಿ ಹೋಗ್ರಿ, ಅವ್ರು ಬರ್ತಾರೋ ಬಿಡ್ತಾರೋ, ಒಟ್ನಲ್ಲಿ ನೀವು ಕರಿಯಂತೆ ಕರ್ದಿದ್ದೀರಲ್ಲ, ಹೋಗ್ರಿ ಅಂತ ಹೇಳಿ ಕಳಿಸ್ತು. ಹೆಂಗೋ ತಿಮ್ಮಜ್ಜಿ ಬಂದಿದ್ಕೆ ಹೆಂಗೋ ಅದ್ಲಾಗೆ ಸೀರೆನೂ ಕೊಟ್ಟು ಬಂದಂಗಾಯ್ತು. ಬರೋದು ಬಿಡೋದು ಅವ್ರಿಗೆ ಸೇರಿದ್ದು. ಹೆಂಗೋ ನಾವು ಪ್ರೀತಿಯಿಂದ ಕರೆದಿದ್ದೀವಿ, ಬರೋ ಮನ್ಸಿದ್ರೆ ಬರ್ತಾರೆ, ಇಲ್ದಿದ್ರೆ ನಾವಿನ್ನೇನು ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ಕರಿ ಅಂತ ಕರೆದಿದ್ದೀರ ತಾನೆ, ಬಿಡ್ರಿ. ಹಾ, ನಿಮ್ಮ ಕರ್ತವ್ಯ ನೀವು ಪೂರೈಸಿದ್ರ. ಅವ್ರಿಗೆ ಬರಕ್ಕೆ ಇಷ್ಟ ಇದ್ರೆ ಬರ್ಲಿ, ಇಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ? ಬಂದರೆ ಸಾಕು ಅಂತ ಹೇಳಿ ಮದುವೆ ಮುಗ್ಸೋದು ಅಷ್ಟೇನೆ. ಯಾರು ಬಂದ್ರು ಬರ್ದಿದ್ರು ಮದ್ವೆ ಅಂತೂ ನಿಲ್ಲಲ್ಲ. ಹಾ. ಈ ಲಸ್ಮಕ್ಕಯ್ಯನು ಗುಂಡಜ್ಜಿನೂ ಬಂದ್ರು, ಕರೆದು ಇನ್ನೇನಪ್ಪ ಭತ್ತ ಎಲ್ಲನ ಹೊರಡ ಇದ್ದಿದ್ದು ಆಗೈತೆ, ಪೂಜೆ ಮಾಡೋಣ. ಗುಂಡಜ್ಜಿ, ಲಸ್ಮಕ್ಕಯ್ಯ ಬರೀ ಇತ್ಲಾಗೆ. ಕಾಂತ, ಹೆಣ್ಮಕ್ಳು ಮಾಡೋ ಪೂಜೆ ಇದು, ನಿನಗೇನೋ ಈ ಕೆಲಸ? ಹೋಗು ಅಂಗಡಿ ಹತ್ರ. ಹಾ, ಅಂಗಡಿ ಹತ್ರ ಯಾರನ್ನು ಬಿಟ್ಟು ಬಂದಿದ್ಯೋ?
ಅಯ್ಯೋ ಅಕ್ಕ, ಆ ಅಂಗಡಿಗೆ ರಜೆ ಮಾಡಿದ್ದೀನಿ, ನಿನ್ನ ಮದುವೆ ಆಗೋವರೆಗೂ ಬೀಗ ಹಾಕು ಅಂತ ಹೇಳಿದ್ರು ಅಮ್ಮ, ಅದಕ್ಕೆ ಬೀಗ ಹಾಕೊಂಡ್ ಬಂದಿದ್ದೀನಿ. ಹಾಂ, ಮತ್ತೆ ನಾನು ಇನ್ನೇನು ಮಾಡೋಣ, ಸುಮ್ಮನೆ ನಿಂತ್ಕೊಂಡು ನೋಡ್ತೀನಿ ನೀವೇನು ಪೂಜೆ ಮಾಡ್ತೀರಾ ಅಂತನ.
ಬೀಗ ಹಾಕೊಂಬಂದ? ಯಾಕಮ್ಮ ಬೀಗ ಹಾಕಿಸ್ತೆ? ಯಾರನ್ನಾದ್ರೂ ಬಿಡ್ಬೋದಾಗಿತ್ತಲ್ಲ. ಅಯ್ಯೋ, ಇನ್ಯಾರನ್ನೂ ಬಿಡೋದಮ್ಮ. ಹಾ, ಪಾಪ ಅವನೊಬ್ನೇ ಅಲ್ಲ ಅಂಗಡಿ ಹತ್ರ ಇರ್ತಾನ, ನಿನ್ ಮದುವೆ ಮಾಡೋದ್ ಬಿಟ್ಟು ಇರೋನೊಬ್ಬ ತಮ್ಮ. ಹಾ, ಇರ್ಲಿ ಬಿಡು, ಪರವಾಗಿಲ್ಲ. ಮನೆ ಹತ್ರ ಏನಾನ ಕೆಲಸ ನೋಡ್ಕೊಂಡಿರ್ತಾನೆ. ಒಂದ್ 2 ದಿವಸ, ಒಂದ್ 3 ದಿವಸ ನಿನ್ ಮದ್ವೆ ಆಗೋವರೆಗೂ ಬಾಗ್ಲಾಕ್ಲಿ, ಆಮೇಲೆ ತೆಗಿತಾನೆ. ಹೋಗ್ಲಿ ಬಿಡು ಕಮಲ, 3 ದಿವಸ ವ್ಯಾಪಾರ ಆಗದಿದ್ರೆ ಏನ್ ಪರವಾಗಿಲ್ಲ, ಆಮೇಲೆ ವ್ಯಾಪಾರ ಮಾಡ್ಕೊಂತಾನೆ. ಹಾ, ನಿನ್ ಮದ್ವೆಲಿ ಅವನು ಖುಷಿ ಖುಷಿಯಾಗಿ ಎಲ್ಲಾ ಕೆಲ್ಸನೂ ಮಾಡ್ಕೊಂಡಿರ್ಲಿ ಬಿಡು. ಹಾ, ಸರಿ ಆಯ್ತು ಬಿಡು ಕಾಂತ, ನನ್ ಮದ್ವೆ ಆಗೋವರೆಗೂ ಅಂಗಡಿ ಬಾಗ್ಲು ತೆಗಿಲೇ ಬೇಡ. ಎಲ್ಲ ಕೆಲಸನೂ ನೀನೇ ಮುಂದೆ ನಿಂತ್ಕೊಂಡು ಮಾಡ್ಬೇಕು. ಅಣ್ಣ ಏನೋ ಇದ್ದಾನೆ ನಿನ್ ಜೊತೆ. ಎಲ್ಗೋದ ಅಣ್ಣ ಈಗ? ನಿಮ್ಮ ಅಣ್ಣ ಅಲ್ಲಿ ಎಲ್ಲ ದೇವಸ್ಥಾನದ ಹತ್ರ ಇದು ಚಪ್ರ ಎಲ್ಲ ಹಾಕ್ಬೇಕಲ್ಲ ಮದ್ವಿಗೆ, ಪೆಂಡಲ್ ಎಲ್ಲ ಹಾಕಿಸ್ಬೇಕಲ್ಲ, ಅಲ್ಲಿ ಹೋಗಿದ್ದಾರೆ. ಹಾ ಮತ್ತೆ ಕಾಂತ, ಹೋಗು ಅಣ್ಣನ ಜೊತೆ ಇರು, ಇಲ್ಲೇನ್ ನೋಡ್ತೀಯಾ? ಇಲ್ಲೇನು ನೋಡೋಂಥದ್ದೇನು ಇಲ್ಲ, ಹೋಗು ಅಣ್ಣನ ಜೊತೆ ಇರು ನೀನು.
ಸರಿ ಅಕ್ಕ, ಆಯಿತು, ಹೋಗ್ತೀನಿ ಬಿಡು.
ಅಲ್ಲಿ ನಿಮ್ಮಮ್ಮ ಎಲ್ಲಿ ಬರ್ಲಿಲ್ಲ? ನಿಮ್ಮ ಅಮ್ಮನಿಗೂ ನಿಮ್ಮ ಅಪ್ಪನಿಗೂ ಹೇಳಿ ಬರಕ್ಕಿಲ್ವಾ? ಹೇಳಿ ಬಂದಿದ್ದೀನಿ ಅತ್ತೆ. ನಮ್ಮ ಅಮ್ಮನೂ ಬರುತ್ತೆ, ನಮ್ಮ ಅಪ್ಪ ಇನ್ನೇನ್ ಮಾಡ್ತಾರೆ, ಅವರು ದನಗಳನ್ನ ಹೊಡ್ಕೊಂಡು ಹೋಗ್ತಾರೆ ಅಷ್ಟೇನೆ. ಮದ್ವೆಗೆ ಬರ್ತಾರೆ ಬಿಡ್ರಿ. ಹಾ, ಆಗೋ ನಮ್ಮ ಅಮ್ಮ ಅಲ್ಲಿ ಬರ್ತಾ ಐತೆ ನೋಡ್ರಿ. ಹೋ ನಿಂಗಮ್ಮ ಬಾ, ನಾವು ಬರ್ಲಿಲ್ಲ ಅಂತ ನಾವು ನೋಡ್ತಾ ಇದ್ವಿ, ಹೆಂಗ ಬಂದಿಲ್ಲ ಸದ್ಯ. ಹ್ಞೂ, ನಾನು ಕೂಲಿ ಹೋಗೋಣ ಅಂತ ಹೊರಟಿದ್ದೆ, ಮಲ್ಲಿ ಬಂದ್ಬಿಟ್ಟು ಹಿಂಗೆ ಕಮಲನ್ ಮದ್ವಿಗೆ ಭತ್ತ ಹೊರಡೋಯ್ತಾ ಇದೀವಿ, ಧಾನ್ಯ ಪೂಜೆ ಮಾಡ್ತಾ ಇದೀವಿ, ಬಾರಮ್ಮ ಮುತ್ತೈದೆಯವ್ರಿಗೆ ಎಲ್ಲ ಹೇಳ್ಬಾ ಅಂತ ಹೇಳ್ತು ನಮ್ಮ ದೇವತೆ. ಅದಕ್ಕೆ ಬಾ ನೀನು ಅಂತ ಹೇಳ್ ಬಂದ್ಲು, ಅದಕ್ಕೆ ಬಂದು ನಮ್ಮ ಪೂಜೆ ಮುಗ್ಕೊಂಡು ಹೋಗೋಣ ಅಂತಾನ. ಅಯ್ಯೋ ಅತ್ತೆ, ನನ್ನ ಮದ್ವೆ ಆಗೋವರೆಗೂ ಕೂಲಿ ಗಿಲಿ ಏನು ಹೋಗ್ಬೇಡಿ, ಇಲ್ಲೇ ನಮ್ಮನೆ ಹತ್ರನೇ ಇರ್ರಿ. ಹ್ಞೂ, ಮಾವನಿಗೂ ಹೇಳಿ ಇಲ್ಲಿಗೆ ಕರ್ಕೊಂಬರ್ರಿ. ಹ್ಞೂ ಸರಿ ಅಮ್ಮ, ನೋಡೋಣ, ನಿಮ್ಮ ಮಾವನಿಗೆ ಹೇಳ್ತೀನಿ. ಇನ್ನೇನು ಬಂದಿದ್ದಾಯ್ತಲ್ಲ, ಪೂಜೆ ಮಾಡ್ರಿ.
ನಮಸ್ಕಾರ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಮಧ್ಯದಲ್ಲಿ ಏನೋ ಒಂದು ವಿಷಯ ಹೇಳಬೇಕು. ಆದಷ್ಟು ಹಳ್ಳಿ ಕಡೆ ಸಂಪ್ರದಾಯದ ಪ್ರಕಾರ ಮದುವೆ ಯಾವ ಥರ ಮಾಡ್ತಾರೆ ಅಂತನ ಈ ಕಮಲನ್ ಮದುವೆ ಮೂಲಕ ತೋರಿಸ್ಬೇಕು ಅಂತ ಅನ್ಕೊಂಡಿದೀವಿ. ಆದಷ್ಟು ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ. ಕೆಲವೊಂದು ತೋರ್ಸೋದಕ್ಕಾಗಲ್ಲ ಈ ವಿಡಿಯೋದಲ್ಲಿ, ಅದರಿಂದ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀವಿ. ಯಾಕೆಂದರೆ ಈ ಭತ್ತದ ಪೂಜೆ ಮಾಡಬೇಕು ಅಂದರೆ ಮೊದಲು ಹೊರಗಡೆ ಎಲ್ಲನ ಕ್ಲೀನ್ ಮಾಡಿಬಿಟ್ಟು, ಇದು ಸಗಣಿ ಎಲ್ಲನ ಸಾರಿಸ್ಬಿಟ್ಟು, ಆಮೇಲೆ ಅದಕ್ಕೆಲ್ಲ ರಂಗೋಲಿ ಒಯ್ದು ಮೂರು ಜನ ಮುತ್ತೈದೆಯರು ಒಳಗಡೆಯಿಂದನ ಭತ್ತನ ಮರದಲ್ಲಿ ತಗೊಂಬಂದು ಹಾಕಿ, ಆಮೇಲೆ ಹೂವು ಎಲ್ಲ ಮುಡಿಸಿ ಬಟ್ಟಿಕ್ಕಿ ಪೂಜೆ ಮಾಡಬೇಕು. ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ ಅಂತನ ಇಲ್ಲಿ ಡೈರೆಕ್ಟಾಗಿ ನಾವು ಭತ್ತ ರಾಶಿ ಹಾಕ್ಬಿಟ್ಟು ಎಲ್ಲ ಹೂ ಮುಡಿಸ್ಬಿಟ್ಟು ಪೂಜೆನ ತೋರಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ. ಮತ್ತು ಕೆಲವೊಂದು ಸಂಪ್ರದಾಯಗಳು ಇದ್ದಾವೆ, ಹಳೆ ಕಾಲದ ಥರ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದರೆ ಮದುವೆದೇ ಸ್ಟೋರಿ ಆಗುತ್ತೆ ಅಂತ ಬೋರ್ ಆಗುತ್ತೋ ಏನೋ ಅಂತ ಅನಿಸುತ್ತೆ. ಮಾಡಬೇಕೋ ಬೇಡವೋ ಅಂತೇಳಿ ನೀವು ಕಮೆಂಟ್ ಮಾಡಿ. ಎಲ್ಲ ಸಂಪ್ರದಾಯನ ತೋರಿಸಿ ಅಂದರೆ ಮಾಡ್ಕೊಂಡು ಹೋಗ್ತೀವಿ. ಸ್ವಲ್ಪ ಹೇಳ್ಕೊಂಡು ಹೋದಂಗೆ ಆಗುತ್ತೆ ಮದುವೆ ಸ್ಟೋರಿನೇ. ಅದು ಬೋರ್ ಆಗುತ್ತೆ ಕೆಲವ್ರಿಗೆ. ಕೆಲವ್ರಿಗೆ ಸಂಪ್ರದಾಯ ಮಾಡಿ ಅಂತ ನೋಡಬೇಕು ಅದೆಲ್ಲ ಅಂತ ಆಸೆ ಇರುತ್ತೆ. ಏನು ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿ. ಸರಿ, ಈ ವಿಡಿಯೋನ ಮುಂದುವರ್ಸೋಣ. ಹಾಗೆ ಕಮಲ ಈ ಸ್ಟೋರಿಲಿ ಸೀರೆ ಉಡ್ಕೋಬೇಕು, ಮದುವೆ ಹೆಣ್ಣು ಆಗಿರೋದ್ರಿಂದ ಪೂಜೆ ಎಲ್ಲನ. ಆದರೆ ಕಮಲನಿಗೆ ಸೀರೆ ಉಡ್ಸೋಕೆ ಹೋದ್ರೆ ಅಲ್ಲಿ ಅವ್ರು ಆಕ್ಷನ್ ಮಾಡೋಕ್ಕೆ ಆಗಲ್ಲ. ಸೀರೆ ಉಡ್ಕೊಂಡು ಒಂದೇ ಒಂದೇ ಹತ್ರ ನಿಂತ್ಕೊಂಡಿರ್ಬೇಕಾಗುತ್ತೆ. ಡೈರೆಕ್ಟಾಗಿ ಮದುವೆಲಿ ಮಾತ್ರ ನಾವು ಸೀರೆ ಉಡಿಸ್ತೀವಿ. ಈ ಥರ ಎಲ್ಲ ಸಂಪ್ರದಾಯದಲ್ಲೆಲ್ಲ ಸೀರೆ ಉಡ್ಸಿದ್ರೆ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಅದರಿಂದ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೇನಮ್ಮ, ಮುತ್ತೈದೆಯರೆಲ್ಲ ಬಂದಿದ್ದಾಯ್ತು, ಪೂಜೆ ಮಾಡ್ರಿ ಒಬ್ಬೊಬ್ರೇನೆ. ಹಾ ಬಾ ಕಮಲ, ನೀನೇ ಮದುವೆ ಹೆಣ್ಣಲ್ವಾ, ನೀನೇ ಮೊದಲು ಪೂಜೆ ಮಾಡ್ಬಾ. ನಾನ್ ಮಾಡ್ಬೇಕಾ? ಹಾ, ನೀವೇ ಮಾಡಿ ಅದಕ್ಕೆ ಮೊದಲು, ನಾನು ಆಮೇಲೆ ಮಾಡ್ತೀನಿ. ಅಲ್ಲಿ ನೀನೇ ಮಾಡಮ್ಮ, ಪರವಾಗಿಲ್ಲ, ನೀನೇ ಮುತ್ತೈದೆ ಅಲ್ವಾ, ನೀನೇ ಮೊದಲು ಪೂಜೆ ಮಾಡು, ಕೊನೆಗೆ ಕಮಲ ಮಾಡ್ತಾಳೆ. ಸರಿ ಆಯ್ತು, ನಾನೇ ಮಾಡ್ತೀನಿ ಹೇಳು. ಅಮ್ಮ ತಾಯಿ ಅನ್ನಪೂರ್ಣೇಶ್ವರಿ, ನಮ್ಮ ಕಮಲನ ಮದುವೆ ಮಾಡ್ತಾ ಇದ್ದೀವಿ. ಮದುವೆಲಿ ಯಾವುದೇ ಯಾರಿಗೂ ಅನ್ನದ ಕೊರತೆ ಉಂಟಾಗ್ದಂಗೆ ನೀನು ನಮ್ಮನ್ನ ಕಾಪಾಡ್ಬೇಕಮ್ಮ ತಾಯಿ. ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ, ಎಲ್ರಿಗೂ ಹೊಟ್ಟೆ ತುಂಬ ಊಟ ಸಿಗೋ ಹಾಗೆ ಮಾಡಮ್ಮ ಅನ್ನಪೂರ್ಣೇಶ್ವರಿ ತಾಯಿ. ಹ್ಞೂ, ನಂದಾಯ್ತು ಪೂಜೆ. ಲಸ್ಮಕ್ಕಯ್ಯ ಬಾ, ನೀನ್ ಮಾಡ್ಬಾ. ಹೇ, ನಾವೆಲ್ಲ ಯಾಕೆ, ನಿಮ್ಮ ಅತ್ತೆ ಮಾಡ್ಲಿ ಬಿಡು, ನಿಮ್ಮ ಅಮ್ಮಾಯಿ ಮಾಡ್ಲಿ. ಬಾರಿ ನಿಂಗಮ್ಮ ಮಾಡ್ಬಾ. ದೇವಮ್ಮ, ನೀನ್ ಮಾಡಕ್ಕ? ಏ, ನಾವು ಮಾಡ್ತೀವಿ, ನೀವು ಮಾಡ್ರಿ. ಗುಂಡಜ್ಜಿ ನೀನು ಮಾಡು. ಲಸ್ಮಕ್ಕ, ಒಬ್ಬೊಬ್ಬರೇ ಮಾಡೋಣ, ಎಲ್ಲಾರು ಮಾಡ್ಲಿ. ನೀನ್ ಮಾಡಿ ನೀನ್ ಮಾಡೋದು ಅಂಬದೇನು? ಹಾ ನಡಿ, ನೀನ್ ಮಾಡಿ ನಡಿ, ನಿಂದಾದ್ಮೇಲೆ ನಾನು ಮಾಡ್ತೀನಿ. ಅಮ್ಮ ಅನ್ನಪೂರ್ಣೇಶ್ವರಿ ತಾಯಿ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಕಮಲನ್ ಮದುವೆ ಸುಸೂತ್ರವಾಗಿ ನಡೀಲಿ ಅಂತ ಹೇಳಿ ಆಶೀರ್ವಾದ ಮಾಡು ತಾಯಿ. ಬಾರ್ ಗುಂಡಜ್ಜಿ, ನೀನ್ ಮಾಡು. ಅಮ್ಮ ಅಮ್ಮ ತಾಯಿ, ನೀನೇ ದೊಡ್ಡೋಳಮ್ಮ ತಾಯಿ ಎಲ್ರಿಗಿಂತನ. ನಿನ್ನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ. ಎಲ್ಲರ ಹೊಟ್ಟೆನೂ ಯಾವಾಗಲೂ ತುಂಬಿರೋಂಗೆ ಮಾಡಮ್ಮ ತಾಯಿ. ಅನ್ನಪೂರ್ಣೇಶ್ವರಿ ತಾಯಿ, ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ.
ಹ್ಞೂ ಕಮಲಾ, ನೀನು ಮಾಡಮ್ಮ. ಅನ್ನಪೂರ್ಣೇಶ್ವರಿ ತಾಯಿ, ನನ್ನ ಮದುವೆಯಲ್ಲಿ ಯಾವುದೇ ರೀತಿಲೂ ಅನ್ನಕ್ಕೆ ಕೊರತೆ ಬರ್ದಂಗೆ ನೀನೇ ಕಾಪಾಡಬೇಕಮ್ಮ ತಾಯಿ. ಹ್ಞೂ ಆತ್ಕಂಡ್ ಗುಂಡಜ್ಜಿ, ಹೇ ನಾನು ಪೂಜೆ ಮಾಡಿದ್ದಾಯ್ತು, ಈಗೇನು ಮಾಡಬೇಕು? ಏನೂ ಇಲ್ಲ, ಭತ್ತನೆಲ್ಲನ ಎಲ್ಲರೂ ಕೂತ್ಕೊಂಡು ಮಾಡಿಬಿಟ್ಟು ಅವನ್ನ ಅಕ್ಕಿ ಮಾಡಿಸ್ಕೊಂಬರ್ಬೇಕು ಜಿನ್ನಿಗ ತಗೊಂಡೋಗಿ. ಹಾಂ ಅಷ್ಟೇನೆ, ಇನ್ನೇನಿಲ್ಲ. ಎಲ್ಲರೂ ಒಂದಿಷ್ಟಿಷ್ಟ ಅಕ್ಕಿ ಮಾಡ್ರಿ ಕೂತ್ಕೊಂಡು. ಅಲ್ಲ, ಇದೆಲ್ಲ ಪೂಜೆ ಎಲ್ಲ ಯಾಕೆ ಮಾಡ್ಬೇಕು ಗುಂಡಜ್ಜಿ? ಅಕ್ಕಿ ಪೂಜೆ, ಧಾನ್ಯದ ಪೂಜೆ, ಆಮೇಲೆ ಎಲ್ಲ ಅಣ್ತಮ್ಗಳೆಲ್ಲ ಬಂದು ಅಕ್ಕಿ ಮಾಡೋದು, ಅದೆಲ್ಲ ಏನಕ್ಕೆ? ಹಾಂ, ಯಾಕೆ ಅಂದರೆ ಮದುವೆ ಅಂದರೆ ಸುಮ್ಮನೆ ಆಗಲ್ಲ. ನೆಂಟರಿಷ್ಟರು ಬಂದು ಬಳಗ ಅಣ್ತಮ್ಗಳು ಎಲ್ಲರೂ ತುಂಬ ಜನ ಬರ್ತಾರೆ. ಅವಾಗ ಮದುವೆ ತಂದೆ ತಾಯಿಗಳಿಗೆ ಎಲ್ಲರಿಗೂ ಊಟಕ್ಕೆ ಹಾಕ್ಬೇಕಲ್ಲ, ಅವಾಗ ಯಾವುದೇ ಕೊರತೆ ಬರಬಾರ್ದು ಅವ್ರಿಗೆ. ಹಂಗೆ ಮದುವೆ ಸುಸೂತ್ರವಾಗಿ ಆಗಬೇಕು, ಯಾರು ಒಟ್ಟಾಸ್ಕೊಂಡು ಹೋಗ್ಬಾರ್ದು ಮದ್ವೆಗೆ ಬಂದಿರೋರು ಅಂತನ ಇದನ್ನ ಪೂಜೆ ಮಾಡೋದು. ಮೊದಲು ಧಾನ್ಯ ಪೂಜೆ ಮಾಡಬೇಕು. ಯಾವುದೇ ಆಗಲಿ ಮೊದಲು ಹೊಟ್ಟೆ ತುಂಬ ಊಟ ಇರಬೇಕಲ್ವೇ ನಮ್ಮ, ಏನೇ ಕೆಲಸ ಮಾಡ್ಬೇಕಂದ್ರೂ. ಹಾಂ, ಅದಕ್ಕೇನೆ ಎಲ್ಲದಕ್ಕೂ ಮೊದಲು ನಾವು ಧಾನ್ಯದ ಪೂಜೆ ಮಾಡೋದು ಮದುವೆಗಳಿಗೆ. ಹಾಂ ಹ್ಞೂ ಹೇಳೆ ಗುಂಡಮ್ಮ ಎಲ್ಲನ. ಹಾಂ, ಈಗಿನ ಹುಡುಗರಿಗೆ ಗೊತ್ತಾಗಲ್ಲ ಇದೆಲ್ಲ ಪೂಜೆ ಯಾಕೆ ಮಾಡ್ತಾರೆ ಅಂತಾನ. ಹಾಂ, ತಿಳಿಸಿ ಹೇಳ್ಬೇಕು ನಮ್ಮಂತ ಹಿರಿಯರು ಎಲ್ಲನ. ಹಾಂ ಕಣ್ಗುಂಡಜ್ಜಿ, ಹಂಗೇನೆ ಎಲ್ಲ ಅಣ್ತಮ್ಗಳೆಲ್ಲರೂ ಬಂದು ಹೆಣ್ಮಕ್ಳು ಅಕ್ಕಿ ಎಲ್ಲ ಮಾಡ್ತಾರಲ್ಲ ಮನೆಗಳೊಳಗೆ ಭತ್ತ ಹೊಲ್ಡ ಇದು, ಅದ್ಯಾಕೆ? ಯಾಕೆ ಅಂದ್ರೆ ಅಣ್ತಮ್ಗಳು ಎಲ್ಲರೂ ಮುಂದೆ ನಿಂತ್ಕೊಂಡು ಮದುವೆ ಮಾಡಬೇಕು. ಹೆಣ್ಮಕ್ಳು ಮದುವೆ ಆಗಲಿ ಗಂಡು ಮಕ್ಳು ಮದುವೆ ಆಗಲಿ ಎಲ್ಲರೂ ಅವಾಗ ಕಲ್ತ್ಕೋಬೇಕು. ಏನೇ ಗುದ್ದಾಡೋದು ಮನಸ್ತಾಪ ಎಲ್ಲ ಇದ್ದೇ ಇರುತ್ತೆ ಅಣ್ತಮ್ಗಳು ಅಂದಮೇಲೆ. ಅವಾಗ ಅದನ್ನೆಲ್ಲ ಮರೆತು ಮದುವೆ ಕಾರ್ಯಕ್ಕೆ ಎಲ್ಲ ಬಂದು ಅಕ್ಕಿ ಮಾಡೋದು, ಎಲ್ಲನ ಕಾಳು ಕಡಿ ಎಲ್ಲನ ಮಾಡ್ಕೊಡೋದು, ಮಿಷಿನ್ಗೆ ಹಾಕ್ಸೋದು, ಚಪ್ರ ಹಾಕೋದು, ಇದೆಲ್ಲ ಕೆಲಸನ ಅಣ್ತಮ್ಗಳು ಮಾಡಬೇಕು. ಯಾಕೆಂದ್ರೆ ಏನೇ ಮನಸ್ತಾಪ ಇದ್ರೂ ಅದೆಲ್ಲ ಮರ್ತು ಅವಾಗ ಒಂದಾಗಬೇಕು ಮದುವೆಗಳಿಗೆ. ಹಾಂ, ಅದಕ್ಕೆ ಎಲ್ಲನ ಅಣ್ತಮ್ಗಳು, ಸೊಸೆಯರು, ಅತ್ತೆಯರು ಎಲ್ಲ ಬಂದು ಅಕ್ಕಿ, ರಾಗಿ, ಆಮೇಲೆ ಭತ್ತ ಎಲ್ಲ ಮಾಡ್ತಾರೆ. ಹಾಂ, ಆದರೆ ಕೆಲವೊಬ್ರು ಅದನ್ನೇ ಮನಸ್ನಾಗ ಇಟ್ಕೊಂಡು ಸಾಧಿಸ್ತಾರೆ, ಬರಲ್ಲ. ಆದರೆ ಕೆಲವರು ಮರೆತು ಎಲ್ಲನ ಕೂಡ್ಕೊಂಡು ಮದುವೆ ಮಾಡ್ತಾರೆ. ಹಾಂ, ಅದಕ್ಕೆ ಇಂಥವೆಲ್ಲ ಸಂಪ್ರದಾಯ ಮಾಡಿರ್ತಾರೆ. ಹ್ಞೂ, ಕೆಲವೊಬ್ರಂತ ಯಾಕೆ ಹೇಳ್ತೀಯ ಗುಂಡಜ್ಜಿ, ಆ ಕಾಳಮ್ಮ ನೇತ್ರ ಅಂತವ್ರು ಬರಲ್ಲ ಅಂತನ ಹೇಳು, ಏನು ಆಗಲ್ಲ. ಹಾ, ಇರ್ಲಿ ಬಿಡಿ ಲಸ್ಮಕ್ಕ, ಬರ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ, ಹೋಗಿ ಕರೆದು ಬಂದಿದ್ದಾರೆ. ಆದ್ರೆ ಅವರು ಅರ್ಥ ಮಾಡ್ಕೋಬೇಕಲ್ಲ. ಹೋಗ್ಲಿ ಬಿಡ್ರಿ. ಈಗಿನ್ನೇನು ಧಾನ್ಯದ ಪೂಜೆ ಮಾಡಿದಾಯ್ತು, ಇವನ್ನೆಲ್ಲ ನಾ ಮಾಡ್ಬಿಟ್ಟು ಮಿಷಿನ್ಗೆ ಹಾಕಿಸ್ಕೊಂಬರ್ಬೇಕು. ಎಲ್ಲ ನಾ ರಾಜ ಅಲ್ಲಿ ಇದಕ್ಕೆ ಹೋಗಿದ್ದಾನೆ, ಪೆಂಡಲ್ ಗಿಂಡಲ್ ಎಲ್ಲ ಹಾಕಿ ಅವೆಲ್ಲ ನಾ ಭಟ್ರಿಗೆ ಹೇಳಕ್ಕು ಪಾತ್ರೆ ಸಾಮಾನು ಎಲ್ಲ ಬೇಕಲ್ಲ, ಅಲ್ಲಿ ತರಕ್ ಹೋಗ್ಯವ್ರೆ. ನೀವೆಲ್ಲ ನಾ ಇವನ್ನೆಲ್ಲ ಭತ್ತ ಎಲ್ಲ ಮಾಡಿ ಮಿಷಿನ್ಗೆ ಹಾಕ್ಸ್ಕೊಬರ್ರಿ. ಹಾ ಸರಿ ಆಯ್ತಮ್ಮ, ಹಾಕ್ಸ್ಕೊಬತ್ತೀವಿ ಹೇಳು. ಹಾ ನಿಂಗಕಯ್ಯ, ನೀನ್ ಎಲ್ಗೂ ಹೋಗ್ಬೇಡ, ಇಲ್ಲೇ ಇರು. ಹಾ, ಭತ್ತ ಎಲ್ಲ ಮಾಡೋಣ, ಭತ್ತ ರಾಗಿ ಎಲ್ಲನ. ಹ್ಞೂ ಸರಿ ಆಯ್ತು ಹೇಳು, ಇವತ್ತು ಕೂಲಿ ಹೋಗಲ್ಲ ಹಂಗಾರೆ, ಇಲ್ಲೇ ಇರ್ತೀನಿ. ಹಾ, ಭತ್ತ ಮಾಡೋಣ. ಸರಿ ಅಮ್ಮ, ನಾನು ನನ್ನ ಮಗನ ನಮ್ಮ ಅತ್ತೆ ಕೈಲಿ ಕೊಟ್ಟು ಬಂದಿದ್ದೀನಿ. ನಾನು ಒಂದು ಸ್ವಲ್ಪ ಭತ್ತ ಮಾಡಿಬಿಟ್ಟು ಹೋಗ್ತೀನಿ ಹೇಳು. ಹಾ ಸರಿ ಆಯ್ತು ಕಣ್ಲಸ್ಮಕ್ಕ. ಹಾ ಗುಂಡಜ್ಜಿ, ನೀವೆಲ್ಲರೂ ಬಂದಿರೋದು ತುಂಬಾ ಸಂತೋಷ ಆಯ್ತು. ಹಾ ಇರ್ರಿ, ಎಲ್ರಿಗೂ ಟೀ ಮಾಡ್ಕೊ ಬರ್ತೀನಿ. ಟೀ ಕುಡ್ಬಿಟ್ಟು ಎಲ್ಲನ ಭತ್ತ ಮಾಡೋಣ. ಹಾ, ಭತ್ತ ರಾಗಿ ಎಲ್ಲನ ಮಾಡಿಬಿಟ್ಟು ಮಿಷಿನ್ಗೆ ಹಾಕ್ಸೋಣ. ಸರಿ ಹೋಗಿ ದೇವಮ್ಮ, ನೀನ್ ಹಂಗೆ ಟೀ ಮಾಡ್ಕೊಂಬ, ಅವರೆಲ್ಲ ಕುತ್ಕೊಂಡಿರ್ತಾರಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.